Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗಾಕಾರ ಲೆಕ್ಕಗಳು ಅಥವಾ ಡಿವಿಷನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಗಣಿತ ಚೆನ್ನಾಗಿ ಕಲಿಬೇಕು ಅಂದರೆ ಮೊದಲು ನಾವು ಸಂಕಲನ, ವ್ಯವಕಲನ, ಭಾಗಾಕಾರ ಹಾಗೆ ಗುಣಾಕಾರ ಹಾಗೆ ಭಾಗಾಕಾರನ ಚೆನ್ನಾಗಿ ಕಲ್ತಿರಬೇಕು. ಅಂದರೆ ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ ಆ್ಯಂಡ್ ಡಿವಿಷನ್ನ ಚೆನ್ನಾಗಿ ಕಲ್ತಿರಬೇಕು. ಹಾಗೆ ಟೇಬಲ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟೇಬಲ್ಸ್ ಕಲ್ತಿದ್ರೆ ಬೇಗ ಬರ್ಕೋಬೋದು. ಈಗ ನಾವು ಆರುನೂರ ತೊಂಬತ್ಮೂರನ್ನು ಮೂರಿಂದ ಹೇಗೆ ಭಾಗಿಸೋದು ಅಂದರೆ ಸಿಕ್ಸ್ ನೈಂಟಿ ತ್ರೀನ ತ್ರೀಯಿಂದ ಹೇಗೆ ಡಿವೈಡ್ ಮಾಡೋದು ನೋಡೋಣ. ಫಸ್ಟು ಮೊದಲನೇ ನಂಬರ್ ತೊಗೋಬೇಕು ಸಿಕ್ಸ್. ತ್ರೀ ಟೇಬಲ್ಲಿ ಸಿಕ್ಸ್ ಎಲ್ಲಿ ಬರುತ್ತೆ ಅಂತ ನೋಡಬೇಕು. ಇಲ್ಲಿ ಸಿಕ್ಸ್ ಇದೆ. ಸೊ ಎಷ್ಟು ತ್ರೀ ಏಟ್ ಝ ಸಿಕ್ಸ್, ತ್ರೀ ಟೂ ಝ ಸಿಕ್ಸ್. ಇಲ್ಲಿ ಟೂನ ಬರ್ಕೋಬೇಕು. ಮೂರು ಎರಡ್ಲಿ ಆರು, ಇಲ್ಲಿ ಎರಡನ್ನು ಬರ್ಕೋಬೇಕು. ನೆಕ್ಸ್ಟ್ ಇದೇ ಕೆಳಗಡೆ ಇದೇ ನೇರವಾಗಿ ಬರಿಬೇಕು ಸಿಕ್ಸ್ನ. ಮತ್ತು ಇದನ್ನು ನಾವು ಸಬ್ಟ್ರ್ಯಾಕ್ಟ್ ಮಾಡಬೇಕು, ಅಂದರೆ ಕಳಿಬೇಕು. Six minus six zero. Next ಎರಡನೇ ನಂಬರ್ನ ಬರ್ಕೊಳ್ಳೋಣ. ಎರಡನೇ ನಂಬರ್ ಏನಿದೆ? ನೈನ್, ಒಂಬತ್ತು. ಈಗ ಇದನ್ನು ಮೂರನೇ ಮಗ್ಗಿಲೆ ಅಂದರೆ ತ್ರೀನೇ ಟೇಬಲ್ಲಿ ಎಲ್ಲಿ ಬರುತ್ತೆ ನೋಡೋಣ. ನೋಡಿ ಇಲ್ಲಿ three eight ಝ nine, three three ಝ nine. ತ್ರೀನ ಇಲ್ಲಿ ಬರ್ಕೊಳ್ಳೋಣ. ಇಲ್ಲಿ ನೈನ್ ಬರಿಬೇಕು. ಮತ್ತೆ ನಾನು ಹೇಳಿದ್ನಲ್ಲ, ಇದನ್ನು ಸಬ್ಟ್ರ್ಯಾಕ್ಟ್ ಮಾಡಬೇಕಂದ್ರೆ ಕಳಿಬೇಕು. Nine minus nine zero. Next ಈ ನಂಬರ್ ಉಳಿದಿದೆ, ಇದನ್ನು ನಾವು ಈಗ ಮತ್ತೆ ಕೆಳಗಡೆ ಇಳಿಸ್ಕೊಳ್ಳೋಣ. ಯಾವುದೇ ನಂಬರ್ನು ಬಿಡೋ ಹಾಗಿಲ್ಲ. ಸೊ ಇದನ್ನು ಇಳಿಸ್ಕೊಂಡು ಇಲ್ಲಿ ಬರಿಬೇಕು three. Three eight ಝ three, three one ಝ three. So answer ಎಷ್ಟು? ಇನ್ನೂರ ಮೂವತ್ತೊಂದು, two hundred and thirty one. Next ನೂರ ಇಪ್ಪತ್ತ್ಮೂರನ್ನು ಮೂರರಿಂದ ಹೇಗೆ ಭಾಗಿಸೋದು ನೋಡೋಣ. ಅಂದರೆ ಒನ್ ಟ್ವೆಂಟಿ ತ್ರೀನ ತ್ರೀಯಿಂದ ಹೇಗೆ ಡಿವೈಡ್ ಮಾಡೋದು? ಫಸ್ಟ್ ಒಂದು ನಂಬರ್ನ ತಗೊಳ್ಳೋಣ. ಇದು ಈ ನಂಬರ್ಗಿಂತ ಚಿಕ್ಕದಿದೆ, ಹಾಗಾಗಿ ಎರಡು ನಂಬರ್ನ ತಗೋಬೇಕು. Three eight ಝ twelve, three one ಝ three, three two ಝ six. ಈ ಥರ ನೀವು ಟೇಬಲ್ಸ್ನ ಹೇಳ್ಕೊಂಡು ಹೋಗಬೇಕು. Three three ಝ nine, three four ಝ twelve, four ಬರಿಬೇಕು, ಇಲ್ಲಿ ಟ್ವೆಲ್. ಇದನ್ನು ನೆಕ್ಸ್ಟ್ ಏನು ಮಾಡಬೇಕು? ಸಬ್ಟ್ರ್ಯಾಕ್ಟ್ ಮಾಡಬೇಕಂದ್ರೆ ಕಳಿಬೇಕು. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ twelve. Three four ಝ twelve, four ಇಲ್ಲಿ ಬರ್ಕೊಂಡ್ವಿ, ಟ್ವೆಲ್ ಇಲ್ಲಿ ಬರ್ಕೊಂಡ್ವಿ. Next twelve minus twelve zero. Next ಇಲ್ಲೊಂದು ನಂಬರ್ ಇದೆ, ಇದನ್ನು ನಾವೀಗ ಕೆಳಗಡೆ ಬರ್ಕೊಳ್ಳೋಣ. So three eight ಝ three, three one ಝ three, ಮೂರು ಒಂದ್ಲಿ ಮೂರು, ಇದನ್ನು ಕಳೆದ್ರೆ ಸೊನ್ನೆ. ಸೊ ಆನ್ಸರ್ ಎಷ್ಟು? Forty one.
ನೆಕ್ಸ್ಟ್ ಇನ್ನೂರ ಎಪ್ಪತ್ತಾರು ಅಂದರೆ two seven two hundred and seventy ಸಿಕ್ಸ್ನ ತ್ರೀಯಿಂದ ಹೇಗೆ ಡಿವೈಡ್ ಮಾಡೋದು, ಹೇಗೆ ಭಾಗಾಕಾರ ಮಾಡೋದು ನೋಡೋಣ. ಮೊದಲನೇ ನಂಬರ್ ತೊಗೊಳ್ಳೋಣ. ನೀವು ಯಾವುದೇ ಲೆಕ್ಕ ಆದರೂ ಅಷ್ಟೇ ಫಸ್ಟು ಒಂದು ನಂಬರಿಂದ ತೊಗೋಬೇಕು. ಅದಾಗಲಿಲ್ಲ ಅಂದಾಗ ಎರಡು ನಂಬರ್ನ ಬ ತೊಗೋಬೇಕು. ಸೊ ಇದು ಮೂರಕ್ಕಿಂತ ಎರಡು ಚಿಕ್ಕದಿದೆ, ಹಾಗಾಗಿ ಇದನ್ನು ಎರಡು ನಂಬರ್ನ ತೊಗೊಳ್ಳೋಣ. ತ್ರೀ ಏಟ್ಸ್ ಟ್ವೆಂಟಿ ಸೆವೆನ್, ನೋಡಿ ಇಲ್ಲಿ ಟ್ವೆಂಟಿ ಸೆವೆನ್ ಇದೆ. Three nines twenty seven, ನೈನ್ನ ಇಲ್ಲಿ ಬರ್ಕೋಬೇಕು. ಮೂರು ಒಂಬತ್ತಲಿ ಇಪ್ಪತ್ತ ಏಳು, three nines twenty seven, twenty seven minus twenty seven zero. Next ಈ ನಂಬರ್ನ ಬರ್ಕೊಳ್ಳೋಣ, ಸಿಕ್ಸ್ ಆಗುತ್ತೆ. Three eights six, three ones three, three twos six. So six ಬಂತು. ಸೊ ಟೂನ ಬರೆಯೋಣ, ತ್ರೀ ಟೂ ಝ ಸಿಕ್ಸ್. ಸಿಕ್ಸಿಂದ ಸಿಕ್ಸ್ನ ಈಗ ಕಳಿಬೇಕು, ಎಷ್ಟು ಬರುತ್ತೆ? ಝೀರೋ, ಸೊನ್ನೆ. ಆರರಿಂದ ಆರನ್ನು ಕಳೆದ್ರೆ ಸೊನ್ನೆ ಬರುತ್ತೆ. ಆನ್ಸರ್ ಎಷ್ಟು? Ninety two. Next ನೂರ ಎಂಬತ್ತ್ಮೂರನ್ನು ಮೂರರಿಂದ ಹೇಗೆ ಭಾಗಾಕಾರ ಮಾಡೋದು ಅಥವಾ ಒನ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ತ್ರೀನ ಹೇಗೆ ತ್ರೀಯಿಂದ ಡಿವೈಡ್ ಮಾಡೋದು ನೋಡೋಣ. ಇದರಲ್ಲೂ ಕೂಡ ನಾವು ಮೊದಲನೇ ನಂಬರ್ ತೊಗೊಳ್ಳೋಣ, ಆದರೆ ತ್ರೀಗಿಂತ ಒನ್ ತುಂಬ ಚಿಕ್ಕದಿದೆ, ಹಾಗಾಗಿ ಎರಡು ನಂಬರ್ನ ತೊಗೊಳ್ಳೋಣ. Three eights eighteen, three six eighteen, ನೋಡಿ ಇಲ್ಲಿದೆ ತ್ರೀ ಸಿಕ್ಸ್ ಏಯ್ಟೀನ್, ಸಿಕ್ಸ್ನ ಇಲ್ಲಿ ಬರ್ಕೊಳ್ಳೋಣ. ನೋಡಿ ಈ ನಂಬರ್ನ ಇಲ್ಲಿ ಸಿಕ್ಸ್ ಅಂತ ಬರ್ಕೊಳ್ಳೋಣ. ಇಲ್ಲಿ ಏಯ್ಟೀನ್, ಏಯ್ಟೀನಿಂದ ಏಯ್ಟೀನ್ನ ಕಳೆದ್ರೆ ಅಂದರೆ eighteen minus eighteen zero. Next ಈ ನಂಬರ್ನ ಇಳಿಸ್ಕೋಬೇಕು, ಪಕ್ಕದ ನಂಬರ್ನ. Three, three ones three, three minus three zero. So answer ಎಷ್ಟು? Sixty one. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಗಣಿತ ತುಂಬ ಈಸಿ ಇದೆ, ಯಾರು ಕಷ್ಟ ಅಂತ ನೋಡಬೇಡಿ. ಈ ಇಷ್ಟಪಟ್ಟು ಓದಿ, ಆಗ ಇಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ, ಆಗ ಮ್ಯಾಥ್ಸ್ ತುಂಬ ಈಸಿ ಅನಿಸುತ್ತೆ.